ಎಲ್ಲೋಗಿದೆ?
ಎಷ್ಟು ಸಕಲೇಶ್ಪುರನ?
ನಮಸ್ತೆ.
ನೋಡಿದ್ರೆ ಹೆಂಗ್ ತಯಾರಾಗಿದ್ದೀರಾ?
ಏ, ಇಲ್ಲ, ಚೆನ್ನಾಗಿದೆ.
ಏ ಮೊದಲಿಂದಲೂ ಇದೆ. ಅವಾಗಿಂದಲೂ.
ಹಾಯ್.
ದಪ್ಪ ಆಗ್ಬೇಕು, ಚೂರು ದಪ್ಪ.
ಹೆಂಗ್ ಬೇಕಂದ್ರೆ ಬಾಡಿ ಹಾಕಿ.
ತಮಿಳು.
ತಮಿಳು.
ತಮ್ಮ.
ಗಂಡು ಹೆಣ್ಣು ಕೇಳ್ತೀನಿ, ಹುಡುಗ ಹುಡುಗಿ ಬಂದ್ರು.
ಹಾ, ನನ್ನ ಮಗ ಹೀರೋ ಇದೆ, ಇವ್ನ್ ಬೇರೆ ಬಂದು ಫೋಟೋ ಅಲ್ಲ ಮಗ.
ರನ್ನಿಂಗ್ ಇರೋದು
ಅಲ್ವಾ? ಬಾಡಿ. ಹಾಯ್, ಹಲೋ, ಹಾಯ್. ಏನಪ್ಪ, ಸಣ್ಣ ಆಗ್ಬಿಟ್ಟಿದ್ದೀನಮ್ಮ.
ನಾನು.
ಚೆನ್ನಾಗಿದ್ದೀರಾ? ಏ, ಇಲ್ಲ, ಚೆನ್ನಾಗಿದೆ.
ಏ ಮೊದಲಿಂದಲೂ ಇದೆ. ಅವಾಗಿಂದಲೂ.
ಹಾಯ್.
ದಪ್ಪ ಆಗ್ಬೇಕು, ಚೂರು ದಪ್ಪ.
ಹೆಂಗ್ ಬೇಕಂದ್ರೆ ಬಾಡಿ ಹಾಕಿ.
ತಮಿಳು.
ತಮಿಳು. ನೀವು ಹೇಳಿದ್ರೆ ಕೇಳ್ತೀವಿ ಬಾಡಿ.
ಅಯ್ಯೋ.
ರನ್ನಿಂಗ್ ಇರೋದು
ಅಲ್ವಾ? ಬಾಡಿ.
Hi Vijay sir.
Hi, hello, hi. ಏನಪ್ಪ, ಸಣ್ಣ ಆಗ್ಬಿಟ್ಟಿದ್ದೀನಮ್ಮ.
City life.
ಎಲ್ರಿಗೂ ನಮಸ್ಕಾರ. ಆ, ಮೊದಲೇ ಶುರು ಮಾಡ್ಬೇಕಾದ್ರೆ ಎಸ್ ನಾರಾಯಣ್ ಸಾರಿಂದನೇ ಶುರು ಮಾಡಬೇಕು. ಸೈನ್ಸ್ ಅಷ್ಟೇ ಮುಂದುವರಿಲಿ, ಟೆಕ್ನಾಲಜಿ ಎಷ್ಟೇ ಎತ್ತರಕ್ಕೆ ಬೆಳೆದ್ರೂ ಸಂಬಂಧಗಳು ಅನ್ನೋದು ಹಂಗೇ ಇದೆ, ಅದರಲ್ಲೇನು ಮಾರ್ಪಾಡಾಗಿಲ್ಲ. ಆ ಸಂಬಂಧಗಳ ಮೇಲೆ ಸಿನಿಮಾ ಮಾಡಿ ಸೈ ಅನ್ಸ್ಕೊಂಡು ಇವತ್ತಿಗೂ ಅವರು ಒಂದು ಹದಿನೆಂಟು ವರ್ಷದ ಹುಡುಗನ ಥರ ನಿಂತ್ಕೋತಾರೆ ಒಂದು ಸೆಟ್ಟಲ್ಲಿ, ಅಷ್ಟೇ ಎನರ್ಜಿಲಿ ಕೆಲಸ ಮಾಡ್ತಾರೆ. ಅದೇ ಸಂಬಂಧ ಇದೆ, ಅದೇ ಅದ್ರದ ಅದರದ್ದೇ ಆದ ಬೆಲೆ, ನಷ್ಟ, ಕಷ್ಟ, ಅದನ್ನ ತೆಗೆಯೋದಕ್ಕೆ ನೀವು ಬಿಟ್ರೆ ಇನ್ಯಾರು ಇಲ್ಲ ಇಲ್ಲಿ. ದಯಮಾಡಿ ಒಂದು ಸಿನಿಮಾ ಮಾಡಿ ಅದನ್ನ. ನಾನು ನೀವು ಯಾವಾಗ ಹೇಳ್ತೀರ ಅವಾಗ ನಾನು ಓಡ್ ಬರ್ತೀನಿ.
ಆಯ್ತಪ್ಪ, ಶ್ರೇಯಸ್ ಬಿಡ್ಬೇಕಲ್ಲಾಗಿ ನಾನು ಯಾವಾಗಲೂ ಎಸ್ ನಾರಾಯಣ್ ಸರ್ ಮೇಲೆ, ಮತ್ತೆ ನಾನೆಲ್ಲ ಶೂಟಿಂಗ್ ಮಾಡ್ಬೇಕಾದ್ರೆ ಅವ್ರ ಬಗ್ಗೆ ಹೇಳ್ತಾ ಇರ್ತೀನಿ. ನಾನು ನಿರ್ದೇಶನ ಮಾಡ್ಬೇಕಾದ್ರೆ, ಪಾ ಏನ್ ಮನುಷ್ಯನಪ್ಪ, ಬೆಳಿಗ್ಗೆ ಏಳು ಗಂಟೆಗೆ ಶಾಟ್ ತೆಗೆದು ಕೆಲಸ ಮಾಡ್ತಾ ಇರ್ತಾರೆ ಅಂತ. ನಾನು ಏಳು ಗಂಟೆಗೆ ಫಸ್ಟ್ ಶಾಟ್ ತೆಗೆದು ಕೆಲಸ ಮಾಡ್ತಾ ಇರ್ತೀನಿ. ಅವಾಗ ಹೇಳ್ತೀನಿ, ಅವರೆಲ್ಲ ನಮ್ಮ ಹುಡುಗರು ಕೇಳ್ತಾರೆ, ನಿಮ್ಗೆ ನೀವು ಇಷ್ಟೊತ್ತಿಗೆ ಬಂದು ಶೂಟಿಂಗ್ ಮಾಡ್ತಾರೆ? ನಾನು ಎಸ್ ನಾರಾಯಣ್ ಸರ್ ಹತ್ರ ಕಲ್ತೆ ಅದು. ಗೊತ್ತಿಲ್ಲಮ್ಮ, ಬೆಳಗ್ಗಿನ ಜಾವ ಬಂದು ಅದು ತೆಗೆದಾಗ ಅದೇನೋ ಒಂದು ಮೂಡ್ ಕ್ರಿಯೇಟ್ ಆಗತ್ತೆ, ಅದು ನಮ್ಮನ್ನ ಬಿಟ್ಕೊಡೋದೇ ಇಲ್ಲ. ಅಂದ್ರೆ ಆ ಬಿಸಿಲು ಹೆಂಗ್ ಬೆಳಗುತ್ತೋ ಹಂಗೆ ನಮ್ದು ಬೆಳಗ್ತಾ ಹೋಗುತ್ತೆ. ಸೊ ಹಂಗಾಗಿ ನಾನು ನಿಮ್ಮಿಂದ ಕಲ್ತಿರೋ ದೊಡ್ಡ ಪಾಠ ಅದು. ನಾನು ಎಲ್ಲೇ ನಿರ್ದೇಶನ ಮಾಡಿದ್ರು ಅದನ್ನು ಬಿಡೋದಿಲ್ಲ. ಸಿನಿಮಾ ಬಗ್ಗೆ ಅಣ್ಣ ಹೇಳ್ದಂಗೆ ಒಂದು ಫ್ಯಾಮಿಲಿ ಕುತ್ಕೊಂಡು ನೋಡುವಂತ ಒಂದು ಅದ್ಭುತವಾದ ಸಿನಿಮಾ. ಯಾಕಂದ್ರೆ ಎಸ್ ನಾರಾಯಣ್ ಸರ್ ಯಾವಾಗಲೂ ಯಾವ ಆ, ಕೆಟ್ಟ ಸಿನಿಮಾಗಳು ತೆಗೆದಿಲ್ಲ, ಎಲ್ಲೂ ಒಂದು ಸಂದೇಶ ಇರುವಂತ ಸಿನಿಮಾಗಳೇ ತೆಗಿತಾರೆ. ಅದರಲ್ಲಿ ನನ್ಗೆ ಇಷ್ಟ ಆಗಿದ್ದು ಇಷ್ಟ ಆಗಿದ್ದೇ ಇದೇ ವಿಷಯಕ್ಕೆ. ಏನವರು ಒಂದು ಸಂದೇಶ ಇದೆ, ಆ, ಇವತ್ತಿನ ಜವಾಬ್ದಾರಿ ಇದೆ, ಪೋಷಕರ ಬಗ್ಗೆ ಒಂದು ಗಮನ, ಪೋಷಕರಿಗೆ ಮಕ್ಕಳ ಮೇಲೆ ಒಂದು ಗಮನ ಇರಲಿ ಅನ್ನೋರು. ಅವರು ಸಹ ಖಂಡಿತವಾಗ್ಲೂ ಒಂದು ಸಿನಿಮಾ ನೋಡಿ, ಎಲ್ಲರೂ ನೋಡಿ. ಆಮೇಲೆ ಹೀರೋ ನಮ್ಮ ಶ್ರೇಯಸ್, ನನಗೆ ನಾನು ಒಂದೇ ಕೇಳ್ಕೊಳ್ಳೋದು ಮಂಜಣ್ಣವರೇ, ದಯಮಾಡಿ ಪ್ರಮೋಷನ್ನ ತುಂಬಾ ದೊಡ್ಡ ಮಟ್ಟಕ್ಕೆ ಮಾಡಿ. ನಿಮ್ಮ ಆಸೆ ಕನಸು ಎಲ್ಲ ನಾನು ಅಪ್ರಿಷಿಯೇಟ್ ಮಾಡ್ತೀನಿ. ಪ್ರಮೋಷನ್ ದೊಡ್ಡ ಲೆವೆಲ್ ಮಾಡಿ. ಇವತ್ತು ನೀವು ಪ್ರಮೋಷನ್ ಮಾಡದೆ ಹೋದ್ರೆ ಯಾರು ಸಿನಿಮಾಗೆ ಬರಲ್ಲ. ಈ ತರದ್ದು ಪ್ರೆಸ್ ಮೀಟ್ಗಳು ಮಾಡ್ತಾ ಮಾಡ್ತಾ ಇನ್ನೊಂದಷ್ಟು ಇಂಟ್ರೆಸ್ಟ್ ತರಿಸ್ತಾ, ಇವಾಗ ಭೀಮಾ ರಿಲೀಸ್ ಮಾಡ್ಬೇಕಾದ್ರೆ ನನಗೆ ಗೊತ್ತು ಅದ್ರದ್ದು ಕಷ್ಟ ಹೆಂಗೆ, ನಾನು ಹೆಂಗ್ ಪ್ರಮೋಟ್ ಮಾಡಿದೆ ಅಂತ. ಒಂದಿದೆ, ಒಂದು ಬಿಸ್ನೆಸ್ ಇದೆ ಗಾಂಧಿನಗರದವರು ಅಂದ್ರೆ, ಸಿ ನಾವು ನೀವೆಲ್ಲ ಒಂದೇ ಫ್ಯಾಮಿಲಿ. ನಾನು ನಿಮ್ಮನ್ನ ಒಂದು ಅಣ್ಣನ ಸ್ಥಾನ ಕೊಟ್ಟಿದ್ದೀನಿ, ಹಂಗೆ ಗೌರವಿಸ್ತೀನಿ. ನನಗೊಂದು ರೈಟ್ಸ್ ಇದೆ ನಿಮ್ಮ ಹತ್ರ ಕಿತ್ತಾಡೋದಕ್ಕೆ. ಪ್ರಮೋಷನ್ ಮಾಡಿ ಚೆನ್ನಾಗಿ. ನೀವೆಷ್ಟು ಪ್ರಮೋಟ್ ಮಾಡ್ತೀರೋ ಅಷ್ಟು ಜನ ಬರ್ತಾರೆ. ಯಾಕಂದ್ರೆ ಒಳ್ಳೆ ಸಿನಿಮಾಗಳು ಬಂದಿಲ್ಲ. ನಾನು ಇವತ್ತು ಹೇಳೋದು ಒಂದು ಸೂಪರ್ ಹಿಟ್ ಆಗುವಂತ ಒಂದು ಫ್ಯಾಮಿಲಿ ಸಿನಿಮಾ ಕಳ್ಕೊಳ್ಳೋದು ನಿಮ್ಮ ಕೈಯಲ್ಲಿದೆ, ಉಳಿಸ್ಕೊಳ್ಳೋದು ನಿಮ್ಮ ಕೈಯಲ್ಲಿದೆ. ಅದು ಪ್ರಮೋಷನ್ ಇಂದ ಮಾತ್ರ ಸಾಧ್ಯ. ನಾನು ಇವತ್ತು ಹೇಳಿದೆ ಅಂತ ಈಗ ನೀವು ಟೆಂಪ್ಟ್ ಆಗಿ ಇಲ್ಲ ಅದ್ ಮಾಡ್ಬಿಡ್ತೀನಿ ಇದು ಮಾಡ್ಬಿಡ್ತೀನಿ ಅಲ್ಲ, ದಯವಿಟ್ಟು ಮಾಡಬೇಡಿ. ನಮಗೆಲ್ಲದಕ್ಕಿಂತ ಹೆಚ್ಚಾಗಿ ನೀವೇನ್ ಮಾಡ್ಬಿಟ್ರಿ, ಇಬ್ರು ರಾಕ್ಷಸರಿಗೆ ಕಡಿಮೆ ಊಟ ಕೊಟ್ಬಿಟ್ರಿ. ನಮ್ಮ ಆಸೆ ನಿಮ್ಮ ಮಗ ಚೆನ್ನಾಗಾಗ್ಲಿ ಅಂತ, ಅವನು ತುಂಬಾ ದೊಡ್ಡ ಸ್ಟಾರ್ ಆಗ್ಲಿ ಅನ್ನೋ ಆಸೆ ಇದೆ. ತುಂಬಾ ದೊಡ್ಡ ಮಟ್ಟಕ್ಕೆ ಪ್ರಮೋಷನ್ ಮಾಡಿ, ತುಂಬಾ ಒಳ್ಳೆ ಸಿನಿಮಾ ಆಗತ್ತೆ ಇದು, ಒಳ್ಳೆ ವಿಷಯ ಇದೆ.
ನೀವು ಹಳೆ ಗಾಂಧಿನಗರದ ಲೆಕ್ಕಾಚಾರ ಮಾಡಿಕೊಂಡು ಆರಕ್ಕೆ ಮೂರು, ಎರಡಕ್ಕೆ ಹನ್ನೆರಡು, ಆ ಥಿಯೇಟ್ರಲ್ಲಿ ಇಷ್ಟು, ಈ ಥಿಯೇಟ್ರಲ್ಲಿ ಇಷ್ಟು ಶೇರು, ಇದು ಇಷ್ಟಪಟ್ಟರೆ ಸಾಕು ಅಂದ್ರೆ ವರ್ಕ್ ಆಗಲ್ಲ ಇದು. ಇಲ್ಲ, ಆನೆಸ್ಟ್ಲಿ ಇವತ್ತು ನೀವು ಎಷ್ಟು ಪ್ರಮೋಟ್ ಮಾಡ್ತೀರ ಸಿನಿಮಾ ನೋಡ್ತಾರೆ ಸರ್. ನೀವು ಇದು ಅದಕ್ಕೂ ಸ್ಪೆಂಡ್ ಮಾಡಿ ದಯವಿಟ್ಟು. ತುಂಬಾ ಒಳ್ಳೊಳ್ಳೆ ಸೋಷಿಯಲ್ ಮೀಡಿಯಾ ಇನ್ಫ್ಲೂಯೆನ್ಸ್ ಇದ್ದಾರೆ. ನಮ್ಮ ಮಾಧ್ಯಮದವ್ರದ್ದು ಯಾವತ್ತೂ ಬಿಟ್ಕೊಡಲ್ಲ ನೀವು ಅಂದ್ರೆ, ಕನ್ನಡ ಸಿನಿಮಾಗಳನ್ನೇ ಬಿಟ್ಕೊಡಲ್ಲ. ಇವತ್ತು ನೋಡಿ, ಇವತ್ತು ಮಲಯಾಳಂ ಸಿನಿಮಾಗಳು ಎಲ್ಲಾ ಸೂಪರ್ ಹಿಟ್ ಸಿನಿಮಾಗಳು ಬೆಂಗಳೂರಲ್ಲಿ ಬಂದು ಮಾಡ್ಕೊಂಡು ಹೋಗಿದ್ದಾರೆ, ಎಲ್ಲ ಸೂಪರ್ ಹಿಟ್ ಆಗಿದೆ. ಹಂಗಾರೆ ನಾವು ಬೆಂಗಳೂರಲ್ಲಿ ಇದ್ದು ನಾವೇ ಏನು ಮಾಡ್ತಿಲ್ಲ, because promotion ಇರ್ಬೋದು ಅಂತ ನನ್ಗನ್ಸ್ತಾ ಇದೆ. ಅವ್ರಿಗೆ ಬೆಂಗಳೂರು ತುಂಬಾ ಒಳ್ಳೆ ವಾಸ್ತು ಆಗ್ಬಿಟ್ಟಿದೆ ಇವತ್ತು. ನನಗೆ ನನಗೆ ಒಂದು ಸ್ಯಾಟಿಸ್ಫ್ಯಾಕ್ಷನ್ ಏನು ಅಂದ್ರೆ, ಒಂದು ಒಳ್ಳೆ ಕಥೆಗೆ ನಾನೊಂದು ಒಳ್ಳೆ ಪಾತ್ರ ಮಾಡಿದೀನಿ ಅಂತ. ಬಟ್ ನಮ್ಮಿಬ್ಬರಿಗೂ ಅದಿಲ್ಲ ಅಣ್ಣ, ಇನ್ನೇನೋ ಬೇರೆ ಏನೋ ಮಾಡೋಣ, ಇನ್ನೊಂದೇನೋ ಇನ್ನೊಂದೇನೋ ಹುಟ್ಟಾಕಿ ಆಕ್ಟ್ ಮಾಡಬೇಕು ಅಂತ. ಹಾಗೆ ಇನ್ನ ಬೃಂದ ಅದ್ಭುತವಾದ ಕಲಾವಿದೆ. ಅಣ್ಣ ಹೇಳ್ದಂಗೆ ಆ ಎಲ್ಲೂ ತಾನು ಒನ್ ಮೋರ್ ಮಾಡಿ ನಾನು ನೋಡ್ಲಿಲ್ಲ. ಮತ್ತೆ ತುಂಬಾ ಡೀಸೆಂಟ್ ಆಗಿ ಸೆಟ್ಟಲ್ಲಿ ತಾನು ಆಯ್ತು ತನ್ನ ಕೆಲಸ ಆಯ್ತು ಅಂತ ಗಮನ ಇಟ್ಟು ಮುಂದುವರೆದಂತ ಒಂದು ಒಳ್ಳೆ ದೊಡ್ಡ ನಟಿ ಆಗ್ತಿ ಕಣಪ್ಪ ನೀನು. ಒಳ್ಳೇದಾಗ್ಲಿ ನಿನ್ಗೆ, ಗಾಡ್ ಬ್ಲೆಸ್ you. ಇನ್ನೇನು ಶ್ರೇಯಸ್ ಅವ್ರ ಬಗ್ಗೆ ಅಂತೂ ಮಾತಾಡಂಗಿಲ್ಲ. ಎಷ್ಟು ಬೈತೀನಲ್ಲ ಮನೆಗೆ ಹೋದ್ಮೇಲೆ? ಆ ಏನ್ ಗುರು ಪರವಾಗಿಲ್ಲ, ಏನೇನ್ ಬೈತೀಯ ಅಂತ ಹೇಳ. ಏನ್ ಬೈತಾರೆ ನಿಮ್ಮಪ್ಪ? ಇನ್ ದಾಸರ್ ಬಗ್ಗೆ ಏನ್ ಖುಷಿ ಅಂದ್ರೆ, ಅವರು ನಾವು ಅವ್ರು ಇಷ್ಟು ಎಕ್ಸ್ಪೀರಿಯನ್ಸ್ಡ್ ಆಗಿ ಇವತ್ತಿಗೂ ಅದೇ ತರ ಕೆಲಸ ಮಾಡ್ತಾ ಇದ್ದಾರೆ. ಆಮೇಲೆ ಇವ್ರಿಬ್ಬರು ಕಾಂಬಿನೇಷನ್ ಅಂದ್ರೆ ಬೇರೆ ತರದ್ದೇ ಒಂದು ಅನುಭವ ಅಂತ ಅನ್ಕೊಡ್ತಾರೆ ಸ್ಕ್ರೀನ್ ಮೇಲೆ. ಸೊ ಹಂಗಾಗಿ ಇಡೀ ತಂಡಕ್ಕೆ, ಎಸ್ ನಾರಾಯಣ್ ಸರ್ಗೆ ದಯಮಾಡಿ ಒಂದು ಒಳ್ಳೆ ದೊಡ್ಡ ಸ್ಕ್ರಿಪ್ಟ್ ಮಾಡಿ, ಕಾಯ್ತಾ ಇದ್ದೀನಿ ನಾನು. ಮಂಜು ಸರ್ ಬನ್ನಿ ದಯವಿಟ್ಟು, ನೀವು ನೀವು ಬನ್ನಿ ರಮೇಶ್ ಯಾದವ್ ಅವರೇ.
ಬಹುಶಃ ದುನಿಯಾ.